ಸೆರೆ ಹಿಡಿತಾ ಇರಬೇಕಾದ್ರೆ ಉರಗತಜ್ಞ ಸ್ನೇಕ್ shyam ಅವರು ಜಸ್ಟ್ ಮಿಸ್ ಆಗಿದ್ದಾರೆ. ಹಾವಿನ ಸೆರೆ ಹಿಡಿಯೋದಕ್ಕೆ ಮುಂದಾಗಿದ್ದಂತಹ ಸಂದರ್ಭದಲ್ಲಿ ಏಕಾಏಕಿ ನಾಗರಹಾವು ಕಚ್ಚೋದಕ್ಕೆ ಮುಂದಾಗಿತ್ತು. ಸ್ವಲ್ಪದರಲ್ಲೇ ಉರಗತಜ್ಞ ಸ್ನೇಕ್ shyam ಅವರು ಜಸ್ಟ್ ಮಿಸ್ ಆಗಿದ್ದಾರೆ. ಮೈಸೂರಿನ ಮೇಟಗಳ್ಳಿಯಲ್ಲಿ ಇರುವಂತಹ ಕಾರ್ಖಾನೆಯಲ್ಲಿ ನಡೆದಿರೋ ಘಟನೆ ಇದು. ಸಂಪಿಗೆ ಗಿಡದಲ್ಲಿ ನಾಗರಹಾವು ಅಡಗಿ ಕುಳಿತಿತ್ತು. ಇದೇ ವೇಳೆ ಆ ನಾಗರಹಾವನ್ನು ಹಿಡಿಯೋದಕ್ಕೆ ಅಂತ ಮುಂದಾಗಿದ್ರು. ಇದೇ ಸಂದರ್ಭದಲ್ಲಿ ನೋಡ್ತಾ ಇದ್ದಂತೆ ಹಾವು ಕಚ್ಚೋದಕ್ಕೆ ಮುಂದಾಗಿತ್ತು. ಇದೇ ಸಂದರ್ಭದಲ್ಲಿ ಅವರು ಸ್ವಲ್ಪದರಲ್ಲೇ ಮಿಸ್ ಆಗಿದ್ದಾರೆ. ಕೊನೆಗೂ ಈ ಉರಗವನ್ನು ರಕ್ಷಣೆ ಮಾಡಿ ಅರಣ್ಯ ಪ್ರದೇಶಕ್ಕೆ ಸ್ನೇಕ್ shyam ಅವರು ಕೊಂಡೊಯ್ದು ಬಿಟ್ಟಿದ್ದಾರೆ.
ಆಯ್ತು ಬಾ, ಆಯ್ತು ಬಾ, ಆಯ್ತು ಬಾ, ಆಯ್ತು ಬಾ, ನಿಂಗೇನು ಮಾಡಲ್ಲ ಬಾ. ಸುಮ್ಮನೆ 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 ಸುಮ್ಮನಿರು. ಹೋಗೊಳಗೆ, ಹೋಗೊಳಗೋಗು. ಅಲ್ಲಲ್ಲ ಅಲ್ಲಲ್ಲ, ಇಲ್ಲಿ ಇಲ್ಲಿ ಬಾ, ಇಲ್ಲಿ ಬಾ, ಬಾ ಇಲ್ಲಿ, ಬಾ ಇಲ್ಲಿ, ಬಾ ಇಲ್ಲಿ, ಬಾ ಇಲ್ಲಿ. ಒಳಗೋಗು, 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 ಹೋಗು. ಇಲ್ಲಿ ಬಮ್ಮ, ಈ ಕಡೆ ಬಾ, ಈ ಕಡೆ ಬಾರೋ. ಒಳಗೆ ಹೋಗೋದು.
ಗುಂಡಾಲ್ ಡ್ಯಾಂನಲ್ಲಿ ಒಂದು ಬೃಹತ್ ಗಾತ್ರದ ಹೆಬ್ಬಾವು ಪತ್ತೆಯಾಗಿದೆ. ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲದ ಗುಂಡಾಲ್ ಜಲಾಶಯದ ಬಳಿಯಲ್ಲಿ ಈ ಒಂದು ಹೆಬ್ಬಾವು ಪತ್ತೆಯಾಗಿದೆ. ಪ್ರವಾಸಿಗರ ಮೊಬೈಲ್ನಲ್ಲಿ ಹೆಬ್ಬಾವಿನ ಒಂದು ವಿಡಿಯೋ ಕೂಡ ಸೆರೆಯಾಗಿದೆ. ಡ್ಯಾಂನ ಬಳಿ ಹೋಗಿ ನೀರಿಗೆ ಇಳಿಯೋದಕ್ಕಿಂತ ಮುನ್ನ ಎಚ್ಚರವಾಗಿರಿ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವರು ಬರೆದುಕೊಂಡಿದ್ದಾರೆ. ಹೆಬ್ಬಾವು ಕಂಡು ಕೆಲವು